ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವಾಗ ಏನು ಅಂದರೆ ಫ್ರೆಂಡ್ಸ್, ಅಡುಗೆ ಮಾಡಿದ್ದೀನಿ ಫ್ರೆಂಡ್ಸ್, ಓಕೆನಾ? ನೋಡಿ, ಇದು ಚಿತ್ರಾನ್ನದ ಗೊಜ್ಜು, ಇದು ಮೊಟ್ಟೆ ಸಾಂಬಾರು ಇವತ್ತು, ಮತ್ತೆ ಇದು ಅನ್ನ, ಇದು ಪಲಾವ್. ಮಧ್ಯಾಹ್ನ ಪಲಾವ್ ಮಾಡಿದ್ದೆ, ಸ್ವಲ್ಪ ಪಲಾವ್ ಇದೆ, ಅನ್ನ ಮಾಡಿದ್ದೀನಿ. ನಮ್ಮ ಮನೆಯವ್ರು ಬಂದರು ಫ್ರೆಂಡ್ಸ್. ಊಟ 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 ಮಾಡೋಣ ಬನ್ನಿ ಅಂದರೆ ಪಿಜ್ಜಾ ಬುಕ್ ಮಾಡಿದ್ದೀನಿ ಅಂತ ಹೇಳ್ತವ್ರೆ. ಯಾಕೆ ಹೇಳ್ತವ್ರೆ ಗೊತ್ತಾ? ಇವಳು ಹೇಳಿದ್ಲು ನನ್ನ ಮಗಳು, ಪಾಪ ಪಿಜ್ಜಾ ಅಂತ, ಪಿಜ್ಜಾ ತಿನ್ಬೇಕಂತೆ ಮಗಳು, ಅದಕ್ಕೆ ಪಿಜ್ಜಾ ಬುಕ್ ಮಾಡೋರೆ. ನೀನು ತಿನ್ನಬೇಕು ಅಂತ ಸರಿ. ಏನು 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 ಬುಕ್ ಮಾಡಿದ್ದೀವಿ ಹೇಳು? ಪಿಜ್ಜಾ. ತೋರಿಸ್ತೀನಿ ಫ್ರೆಂಡ್ ಅವಳನ್ನ ಅಂತ. ಸರಿ, ಏನಪ್ಪ ಬುಕ್ ಮಾಡಿರೋದು? ಪಿಜ್ಜಾ. ಖುಷಿನಾ? ಖುಷಿನಾ? ಖುಷಿ ಅಂದ ತಕ್ಷಣ ನೋಡಿ ಫ್ರೆಂಡ್, ಡ್ಯಾನ್ಸ್ ಮಾಡ್ತಾವಳೆ ನನ್ನ ಮಗಳು. ಏನು ಬುಕ್ ಮಾಡಿದ್ದೀವಿ ಮುದ್ದಮ್ಮ? ಏನು ಬುಕ್ ಮಾಡಿದ್ದೀವಿ? ಪಿಜ್ಜಾ. ಎಷ್ಟು ತಿಂತೀಯಾ? 5 3 ನಿಂಗೆ. ಹಾಂ, ಕಳ್ಳ, ಪಪ್ಪನ ಕೈಲಿ ಪಿಜ್ಜಾ ಬುಕ್ ಮಾಡಿಸ್ಕೊಂಡಿದ್ಯಾ? ಹ್ಞೂ, ಹಿಂಗಿದೆ. ಎಷ್ಟು 3 ತೋರಿಸು, ಕೆಳಗಡೆ ತೋರಿಸು ಸ್ವಲ್ಪ. ಅದು 3ನಾ? 5 ಮುದ್ದದು. ಹಾಂ, ನನಗೂ ಯಾವ್ದು ಬುಕ್ ಮಾಡೋರೆ ಅಂತ ಗೊತ್ತಿಲ್ಲ. ಸೊ ಬರಲಿ, ಇನ್ನೊಂದೊಂದು 5 ನಿಮಿಷ ಬರುತ್ತೆ ಅಂತ ಹೇಳೋರೆ. ಇವತ್ತು ಪಿಜ್ಜಾನೇ ಊಟ. ಇನ್ನೇನು ಪಿಜ್ಜಾ ತಿಂದ್ಬಿಟ್ಟು ಎಲ್ಲಿಂದ ಫ್ರೆಂಡ್ಸ್ ಊಟ ಮಾಡೋಣ? ಏನಿಲ್ಲ, ಅನ್ನ ಇದೆ, ಚಿತ್ರಾನ್ನ ಗೊಜ್ಜು ಮಾಡಿದ್ದೀನಿ, ಬೆಳಗ್ಗೆಗೆ ಆಗುತ್ತೆ. ಸ್ವಲ್ಪ ಅದನ್ನೇ ಬಿಸಿ ಮಾಡ್ಕೋತೀನಿ ಅಷ್ಟೇ, ವೇಸ್ಟ್ ಏನು ಮಾಡಲ್ಲ ಫ್ರೆಂಡ್ಸ್ ನಾವು. ಸ್ವಲ್ಪ ಪಲಾವ್ ಇದೆ, ಸ್ವಲ್ಪ ಕೆಳಗಡೆ ನಾಯಿಗಳು ಬರುತ್ತೆ, ಆ ನಾಯಿಗಳು ಹಸುಗಳು ಬರುತ್ತೆ. ಬೆಳಿಗ್ಗೆ ಅದಕ್ಕೆ ಹಸುಗಳು ನಾಯಿಗಳಿಗೆ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಸುಮ್ಮನೆ ನಾವು ಅನ್ನ ಎಲ್ಲ ವೇಸ್ಟ್ ಮಾಡಲ್ಲ. ಪಿಜ್ಜಾ ಯಾವ್ದು ತರಿಸಿದೀವಿ, ಯಾವ್ದು ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಬಟ್ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನನಗೆ ಈ ಥರ ಹಿಂಗೆ ತರ್ಸ್ಕೊಂಡು ತಿನ್ನೋದು ಇಷ್ಟ ಆಗಲ್ಲ. ನಂಗೆ ಅಲ್ಲಿಗೆ ಹೋಗಿ ತಿನ್ನಬೇಕು. ಅದು ಹೆಂಗಿರುತ್ತೆ ಗೊತ್ತಾ, ಅಲ್ಲಿಗೆ ಹೋಗಿ ಫುಲ್ ಸ್ಪೈಸಿ ಹಾಕೊಂಡು ಅದು ಕೆಚಪ್ ಹಾಕೊಂಡು ತಿಂತಾ ಇದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಂಗೆ ಆ ಥರ ತುಂಬ ಇಷ್ಟ. ಬಟ್ ಬುಕ್ ಮಾಡಿದ್ದಾರೆ, ಬಂದ್ಮೇಲೆ ತೋರಿಸ್ತೀನಿ ಯಾವ್ಯಾವ ಪಿಜ್ಜಾ ಬುಕ್ ಮಾಡಿದ್ದಾರೆ ಅಂತ. ಏನಮ್ಮ? ನಿಂಗೂ ಇಷ್ಟನಾ? ಏನಿಷ್ಟ? ಏನಿಷ್ಟ? ಪಿಜ್ಜಾ. ಓಹೋ ಹೋ ಹೋ. ಆಮೇಲೆ ಇನ್ನೇನೇನು ಇಷ್ಟ ನಿಂಗೆ? ಇನ್ನೇನೇನು ಇಷ್ಟ? ಏನು ಇಷ್ಟ ಇಲ್ಲ, ಪಿಜ್ಜಾ ಮಾತ್ರ ಇಷ್ಟ. ಓಕೆ ಫ್ರೆಂಡ್ಸ್, ನೋಡೋಣ ಪಿಜ್ಜಾ ಹೆಂಗಿರುತ್ತೆ ಅಂತ ರಿವೀಲ್ ಮಾಡ್ತೀನಿ. ನಿಮಗೂ ಟೇಸ್ಟ್ ಹೆಂಗಿತ್ತೆ ಅಂತ ಹೇಳ್ತೀನಿ. ಒಂದೊಂದು ಕಡೆ ಪಿಜ್ಜಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ರಿಯಲಿ, ಮತ್ತು ಒಂದೊಂದು ಕಡೆ ಟೇಸ್ಟೇ ಇರಲ್ಲ. ಬಟ್ ಬರೋದಕ್ಕೆ ಸ್ವಲ್ಪ ಸ್ವಲ್ಪ ಬಿಸಿ ಎಲ್ಲ ತಣ್ಣಗಾಗಿ ಹೋಗ್ಬಿಟ್ಟಿರುತ್ತೆ. ಓಕೆ, ಬಿಸಿ ಇತ್ತಾ, ಟೇಸ್ಟ್ ಹೇಗಿತ್ತು ಅಂತ ಹೇಳ್ತೀನಿ. ಪಿಜ್ಜಾ ಸ್ಟೋರಿ ಬನ್ನಿ ಫ್ರೆಂಡ್ಸ್. ನಮ್ಮದು ಪಿಜ್ಜಾ ಸ್ಟೋರಿ ತುಂಬ ಇದೆ ಫ್ರೆಂಡ್ಸ್. ಒಂದೊಂದ್ಸಲ ಚೆನ್ನಾಗಿರಲ್ಲ ತಂದು ತರಿಸಿ ವೇಸ್ಟ್ ಮಾಡಿಸಿ, ನಾನು ತುಂಬ ಸ್ಟೋರಿಗಳಿದೆ. ಯಾವಾಗಲಾರು ಒಂದು ದಿವಸ ಕುತ್ಕೊಂಡು ಸ್ಟೋರಿ ಹೇಳ್ತೀನಂತೆ ಫ್ರೆಂಡ್ಸ್. ಇವಾಗ ಪಿಜ್ಜಾ ಬರುತ್ತೆ, ಬನ್ನಿ ಪಿಜ್ಜಾ ಬಂದಮೇಲೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಪಿಜ್ಜಾ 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 ಬಂತು.
1 2 3. ಮೇಗಡೆ ಏನೋ ಇದೆ, ಏನು ಮಾಡೋರೆ ಗೊತ್ತಿಲ್ಲ. ಬನ್ನಿ ನೋಡೋಣ. ಬಿಸಿ ಬಿಸಿ ಇದೆ, ತಿನ್ನಬೇಕು ಅಂತ ಅನ್ನಿಸ್ತೈತೆ ಫ್ರೆಂಡ್ಸ್. ಬನ್ನಿ ತಿನ್ನೋಣ, ನೋಡೋಣ. ಓಪನ್ ಮಾಡ್ತೀನಿ ಬನ್ನಿ. ಗಮ್ಮಂತಿದೆ ಇದು. ಮೇಗಡೆದು ಏನು ಅಂತ ಗೊತ್ತಿಲ್ಲ, ಚಿಕ್ಕದು ಪುಟಾಣಿದು. ಬನ್ನಿ ಬನ್ನಿ, ಹೀಟ್ ಮಾಡೋಣ. ನನಗೊಂದು, ಪಪ್ಪಗೊಂದು, ನನ್ನ ಮಗಳಿಗೊಂದು, ಮೂರು. ಇದು ಮೇಗಡೆದು ನನಗೆ, ನಿನಗೆ ಬೇಡವಾ? ಬೇಕಾ? ಓಕೆ ಬನ್ನಿ ಓಪನ್ ಮಾಡೋಣ. ಪಿಜ್ಜಾ ಪಿಜ್ಜಾ ಏನಿದು?
ಅದು ಇನ್ನೊಂದು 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 ಇನ್ನೊಂದು.
ಇನ್ನೊಂದು ಇನ್ನೊಂದು ರೆಡ್ ಕಲರ್ ತಗೋಬಾ. ಹಾಂ.
ಅದು ಆ ಕಡೆ.
ಕೆಚಪ್. ಹಾಂ, ರೆಡ್ ಕಲರು. ಏನು ಪಪ್ಪ ಅದು?
ಚೀಸ್.
ಚೀಸ್ ಪನ್ನೀರು. ಬಿಡು, ನಂಗೆ ಓಪನ್ ಮಾಡಿಬಿಡ. ಅದು ಲಾಸ್ಟಿಗೆ ತಿನ್ನೋಣ. ಇದು ಇದು ಹಾಕಿ, ಇದು ಹಾಕಿ ಇಟ್ಬಿಡು. ಮುಚ್ಚಳ ಹಾಕಿ. ಬಿಸಿ ಬಿಸಿ ಇದೆ. ಡೊಮಿನೋಸ್ ಈ ಡೊಮಿನೋಸಾ? ಪಿಜ್ಜಾ ಚರಿ, ಪಿಜ್ಜಾ ತಿಂತೀಯಾ? Wow, corn pizza. ಸರಿ, ಎಷ್ಟು ಪೀಸ್ ತಿಂತೀರಾ? 3 ಅಂದ್ಬಿಟ್ಟು 5 ತೋರಿಸ್ತಾಳೆ ಪಪ್ಪ ಅವಳು. ಚರಿಗೊಂದು ಯಾವ್ದು ಬೇಕು ಕೊಡು. ಯಾವ್ದು ಬೇಕು ಚರಿ ನಿಂಗೆ? ಅವಳು ತಿನ್ನಲ್ಲ, ಊಟ ಮಾಡೋವಳೆ ಅಂತ. ಕೈಯಲ್ಲಿ ಹಿಡ್ಕೊಂಡು ತಿನ್ನಬೇಕು. ಜಾಸ್ತಿ ಹಾಕು ಸ್ಪೈಸಿ ಪೆಪ್ಪರ್ ಪೌಡ್ರೆಲ್ಲ. ವಾವ್, ನೋಡ್ತಾ ಇದ್ರೆ ತಿನ್ನಬೇಕು ಅಂತ ಅನ್ನಿಸ್ತೈತೆ. ಸಾಕು. ಇದು ಕೆಚಪ್ ಇಲ್ಲಿಗೆ ಹಾಕ್ಲಿ. ವಾವ್, ಸರಿ, ಚಿಯರ್ಸ್. ಟೇಸ್ಟ್ ಹೆಂಗೈತೆ ಪಾಪ?
ತಿನ್ನು.
ಚೆನ್ನಾಯ್ತಾ? ಪಿಜ್ಜಾ ಮಾತ್ರ ಸೂಪರ್ ಆಗೈತೆ ಫ್ರೆಂಡ್ಸ್. ನಾನು ವೀಡಿಯೋನೇ ಆನ್ ಮಾಡಿಲ್ಲ, ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೀನಿ. ಚೆನ್ನಾಯ್ತಾ? ನಾವು ತರ್ಸೋದ್ರಲ್ಲಿ ಒಂದೊಂದು ದಿವಸ ಚೆನ್ನಾಗಿರುತ್ತೆ, ಒಂದೊಂದು ದಿವಸ ಚೆನ್ನಾಗಿರಲ್ಲ. ಅದು ಮಾತ್ರ ಆಸಮಾಗೈತೆ ಕಾರ್ನು. ಮತ್ತೆ ಫ್ರೆಂಡ್ಸ್, ನೆಕ್ಸ್ಟ್ ಯಾವುದು ಅಂತ ತೋರಿಸ್ತೀನಿ. ಸೂಪರ್ ಆಗೈತೆ ಕಾರ್ನ್ ಮಾತ್ರ. ಇದ್ಯಾವುದು? ಆನಿಯನ್. ಬಿಸಿ ಬಿಸಿ ಇದೆ, ಒಳ್ಳೆ ಟೇಸ್ಟಿಯಾಗಿದೆ. ನೋಡೋಳು ತಿನ್ನಲಿಲ್ಲ. ಯಾವ್ದು ಬೇಕು? ಅವ್ಳು ಪೆಪ್ಪರ್ ಏನು ಹಾಕ್ಬೇಡ, ಅದನ್ನೇ ಕೊಟ್ಬಿಡು ಅಂದ. ಅವಳು ತಿನ್ನಲ್ಲ ಸುಮ್ಮನೆ.
ಸರಿ, ನೀನು ಸುಮ್ಮನೆ ತಿನ್ನೋದು ಬೇಡ.
ಬನ್ನಿ, ನೆಕ್ಸ್ಟ್ ಹೇಗಿದೆ ಟೇಸ್ಟ್ ನೋಡೋಣ.
ಬೇಡ. ಬೇಡ, ಸುಮ್ಮನೆ.
ಅದೊಂದು ತಿನ್ನೋ ಸರಿಯಾಗಿ ಖಾರ ಚೆನ್ನಾಗೈತೆ.
ಅದೊಂದು ಖಾಲಿ ಮಾಡು.
ಕೆಚಪ್ ಅದ್ರ ಮೇಲೆ ಹಾಕ್ಬಿಡು, ಚೆನ್ನಾಗೈತೆ.
ಅದೇ ಇದು ಮಾಡಬೇಡ.
ಆನಿಯನ್.
ಅಲ್ಲಿ ಅಲ್ಲಿ ಇದು.
ಇದು ಚೆನ್ನಾಯ್ತಲ್ಲ? ಟೇಸ್ಟ್ ವೈಸ್ ಮಾತ್ರ ಸೂಪರ್ ಫ್ರೆಂಡ್ಸ್. ಸಖತ್ತಾಗೈತೆ, ನಂಗೆ ಇಷ್ಟ ಆಯಿತು.
ಅಮ್ಮ.
ಹಾಂ, ಒಳ್ಳೆ ಸ್ಪೈಸಿ.
ನಾನು.
ನಿಮಗೆ ಇಷ್ಟ ಆಯ್ತಾ? ಇಷ್ಟ ಆಯ್ತಾ ಮಗಳ? ಚೆನ್ನಾಯ್ತಾ ಪಾಪ? ಚೆನ್ನಾಯ್ತಾ ಆನಿಯನ್ದು? ಸರಿ, ನಿಂಗೆ ಇಷ್ಟ ಆಯ್ತಾ? ನಿಂಗೆ ಇಷ್ಟ ಆಯ್ತಾ? ನಿಂದು ಚೆನ್ನಾಯ್ತಾ? ಓಕೆ, ನಂಗೂ ಇಷ್ಟ ಆಯಿತು. ನೋಡಿ ಫ್ರೆಂಡ್ಸ್, ಎರಡು ಖಾಲಿ, ಇನ್ನೊಂದು ಪೀಸ್ ಐತಾ? ನಾನು ನೋಡಿ, ನಾನು ತಿಂತಿದ್ದೀನಿ. ಪನ್ನು ಮೂರನೇದು ಯಾವ್ದು ಇರ್ಬೋದು ಗೆಸ್ ಮಾಡಿ. ರಿವೀಲ್. ಯಾವ್ದಿದು? ಯಾವ್ದು ಪಪ್ಪ ಇದು? ಏನೋ ಕಾಳು.
ಚೀಸ್. ಕಾಳಲ್ಲ ಅದು, ಚೀಸ್.
ಚೀಸಾ?
ಜೈ.
ಅಲ್ಲ ಕೇಪು.
ನಾನು ಚೀಸಿನ ತಿನ್ನಲ್ವಲ್ಲ.
ಎಲ್ಲ ಚೀಸೇ ತಿಂತಾರೆ ನಿಮಗೆ.
ನಾನು ಇಲ್ಲ, ನೀರು ತಿಂತೀಯೋ.
ಸುಮ್ಮನೆ ಇರು ಸರಿ, ನೀನು ತಿನ್ಬೇಡ.
ಹ್ಞೂ, ಅವಳು ತಿನ್ನಲ್ಲ ಬಿಡು, ಹೊಟ್ಟೆ ಹಸಿ ಹೊಟ್ಟೆ ತುಂಬಿ.
ಬರೀ ಬರೀ ನೆಕ್ಕತ್ತಾವ ಚೀಸ್.
ಏ, ಚೀಸ್ ಯಾಕೆ ನೆಕ್ಕತ್ತ ಇದೆಯಾ?
ಏಮು.
ಅದು ಕ್ರೀಮ್ ಅಲ್ಲ, ಚೀಸು. ಹ್ಞೂ.
ಏಮ್ ಅಲ್ಲ ಕೇಪು.
ಹ್ಞೂ.
ಅಮ್ಮ ಪಪ್ಪ.
ಟೇಸ್ಟ್ ರಿವೀಲ್ ಹೇಳ್ಬಿಡಿ.
ಚೆನ್ನಾಗೈತೆ, ತಿನ್ನು.
ಯಾಕೆಂದರೆ ನಿಮಗೆ ಚೀಸ್ ಅಂದ್ರೆ ಇಷ್ಟ ಅಲ್ವಾ?
ಕೆರಿಯ ಪೀಠ ಅನ್ನ ಇಟ್ಟದ.
ಟೇಸ್ಟ್ ನೋಡಿ.
ಅಮ್ಮ, ನಾನೇ ಕೇಕು ನೋಡ್ತೀನಿ.
ನೋಡು, ನೋಡ್ತಾ ಇದೀವಲ್ಲ.
ಅಮ್ಮ.
ನೀನು ಟೇಸ್ಟ್ ನೋಡು.
ಹ್ಞೂ, ಚೆನ್ನಾಗೈತೆ, ತಿನ್ನು ಬೇಗ.
ಚೆನ್ನಾಯ್ತಾ?
ಹ್ಞೂ.
ಕೆರಿಯ ತುಟ್ಟಿಲ್ಲ.
ಪಪ್ಪ ಚರಿ ಕೊಡ್ತಾ ಇಲ್ವಾ? ಯಾಕೆ?
ಒಬ್ಬ ತಿಟ್ಟು.
ಹ್ಞೂ.
ಪಪ್ಪನೇ ತಿಂತ. ಯಾಕೆ ಪಪ್ಪ ನೀನು ಹಂಗೆ ಮಾಡೋದು? ಚರಿ ಕೊಡ್ದಂಗೆ ಪಪ್ಪನೇ ತಿಂತೈತಂತೆ.
ಹ್ಞೂ. ಹ್ಞೂ.
ಈಟ್ ಮಾಡಪ್ಪ, ಕೊಡ್ತೈತೆ.
ಪಪ್ಪ ಇಟ್ಟು ತುಟ್ಟಿಲ್ಲ.
ಅದು ಪಪ್ಪ ತಿನ್ನೋದು ಬೇಕಾ? ಕೊಡಪ್ಪ, ಹೋಗ್ಲಿ ಹೋಗ್ಲಿ. ಎಲ್ಲ ಚಿಲ್ಲಿ ಹಾಕ್ಬಿಟ್ಟಿದೀವಿ ನಾವು.
ಪಪ್ಪ ಇಲ್ಲ ತಳಿ ಆಯ್ತತೆ.
ಎಲ್ಲ ಚಿಲ್ಲಿ ಹಾಕಿದ್ದೆ ಖಾರ ಮುದ್ದು. ಓಕೆ, ಟೇಸ್ಟ್ ನೋಡೋಣ ಬನ್ನಿ.
ತಿನ್ನು.
ಜಾಸ್ತಿ ಖಾರ ಹಾಕೊಂಡಿದ್ನ, ಸ್ವಲ್ಪ ಸ್ಪೈಸಿ ಆಗ್ಬಿಡ್ತು ಈಗ. ಓಕೆ, ಚೀಸಿಂದು ರಿವೀಲ್ ಮಾಡೋಣ ಬನ್ನಿ.
ಪಪ್ಪ ತಳ.
ಚೀಸ್.
ಚೀಸಿಂದು ಓಕೆ ಓಕೆ, ವಾವರ್ದನ ರೇಂಜಿಗೆ ಏನಿಲ್ಲ ಅಲ್ವಾ? ಅವೇಡ್ ಚೆನ್ನಾಗಿತ್ತು. ಕಾರ್ನ್ ಮತ್ತು ಆನಿಯನ್ನು ಇದು ಚೆನ್ನಾಗಿದೆ, ತಿನ್ಬೋದು. ಬಟ್ ಅದೇ ಅವೇಡ್ರ ಥರ ವಾವ್ ಅನ್ನೋ ರೇಂಜಿಗಿಲ್ಲ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ತಿನ್ನೋಣ ಪಿಜ್ಜಾ. ಒಂದು ಸಿಪ್ ಕಟ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಪಿಜ್ಜಾ ಅಂತೂ ಸೂಪರ್ ಆಗೈತೆ. ಹೊಟ್ಟೆ ತುಂಬಿತು. ಸ್ಪೈಸಿಯಾಗಿ ತಿನ್ನಬೇಕು, ನಂಗೆ ತುಂಬ ಇಷ್ಟ. ನಿಮ್ಗೊಂದು ನಂತರ ಸ್ಪೈಸಿ ಪಿಜ್ಜಾ ಇಷ್ಟನಾ ಹೇಳಿ. ಓಕೆ, ತಿನ್ನೋಣ ಬನ್ನಿ. ಪನ್ನೀರ್ ಚೀಸ್ ರೋಲಾ? ಪಪ್ಸ್ ಥರ ನನಗೆ ಕಟ್ಕೊಂಡು ತಿನ್ನೋದಾ? ಓಕೆ, ಟೇಸ್ಟ್ ನೋಡ್ತೀನಿ.
ಎತ್ಕ.
ಪನ್ನೀರ್ ಚೀಸ್ ಪಪ್ಸು ಟೇಸ್ಟ್ ಹೆಂಗಿದೆ? ನಾನು ಫಸ್ಟ್ ಟೈಮ್ ತಿಂತಾ ಇದ್ದೀನಿ ಫ್ರೆಂಡ್ಸ್.
ತಿನ್ನು ಸರಿ, ಎತ್ಕೊಂಡ ಪನ್ನೀರು.
ನಾನು ಈ ಥರ ನಂಗೆ ಪನ್ನೀರ್ ಅಂದರೆ ನಂಗೆ ಇಷ್ಟ ಇಲ್ಲ, ಸೊ ಹಂಗಾಗಿ ತಿಂದಿಲ್ಲ ನಾನು ಯಾವತ್ತು.
ತುರು ಪನ್ನೀರು.
ಇಲ್ಲೇ ಬೀಳಿಸ್ಬಿಟ್ಟಿದ್ಯಲ್ಲ ಇಲ್ಲಿ ನೋಡಿಲಿ.
ನಂಗೆ ಇಷ್ಟ ಆಗಲಿಲ್ಲ, ಚೆನ್ನಾಗಿಲ್ಲ.
ತಂದೆಯ.
ಬೇಡ ನನಗೆ.
ಬಾ.
ಅಪ್ಪ ಮಗಳೇ ತಿನ್ನಿ. ನಾನು ಪಿಜ್ಜಾನೇ ತಿಂತೀನಿ ಫ್ರೆಂಡ್ಸ್, ನಂಗೆ ಪಿಜ್ಜಾನೇ ಇಷ್ಟ. ನನಗೆ ಪರ್ಸ್ನಲಿ ಪನ್ನೀರ್ ಅಂದರೆ ಇಷ್ಟ ಇಲ್ಲ, ಸೊ ಹಂಗಾಗಿ ಅದರಿಂದ ಏನು ಮಾಡಿದ್ರು ಇಷ್ಟ ಆಗಲ್ಲ ಫ್ರೆಂಡ್ಸ್. ನನ್ನ ಮಗಳು ಡ್ಯಾನ್ಸ್ ಮಾಡ್ತಾಳೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಿದ್ರು ಫ್ರೆಂಡ್ಸ್, ಅವ್ರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಕೊನೆವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರ ಅವ್ರಿಗೆ ತುಂಬ thanks friends. ಬನ್ನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಪಿಜ್ಜಾ ಎಂಜಾಯ್ ಮಾಡ್ತೀನಿ, ನೀವು ಪಿಜ್ಜಾ ತಿನ್ನಿ ಫ್ರೆಂಡ್ಸ್. ಅತಿಯಾಗಿ ತಿನ್ನಬಾರ್ದು, ಲಿಮಿಟ್ ಆಗಿದ್ರೆ ಪರವಾಗಿಲ್ಲ. ನಾವು ತಿಂಗಳಿಗೆ ಒಂದ್ಸಲನಾದ್ರು ತಿಂತೀವಿ ಫ್ರೆಂಡ್ಸ್.
ಕೆಮ್ಮು.
ಬೇಡವಾ?
ಓಕೆ, ನೆಕ್ಸ್ಟ್ ಇಷ್ಟ ಆಗೋ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.